Hi friends, welcome Shree Daily Vlogs. ನಾನಿವಾಗ ಇನ್ಸ್ಟೆಂಟ್ ದೋಸೆ ಅಥವಾ ಪರೋಟ ಅನ್ಬೋದು ನಾನು ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ಅದಕ್ಕೆ ಏನೇನು ಬೇಕಂತ ತೋರಿಸ್ತಾ ಇದ್ದೀನಿ. ನಾನು ಎರಡು ದೊಡ್ಡ ಈರುಳ್ಳಿ ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ಸೈಜು. ಆಮೇಲೆ ಒಂದು ಅರ್ಧ ಕಟ್ಟು ಸೊಪ್ಪಿಗೆ ಸಬ್ಬಸಿಗೆ ಸೊಪ್ಪಿತ್ತು, ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ನ ಯೂಸ್ ಮಾಡಬೇಕು. ಮಕ್ಕಳು ವೆಜಿಟೇಬಲ್ ತಿನ್ನಲ್ಲ ಅಂದರೆ ಅವರು ಕೂಡ ದೋಸೆಯಲ್ಲಿ ತಿಂತಾರೆ. ಅವರು ಇದಕ್ಕೆ ಯಾವುದೇ ಥರದ್ದು ಮತ್ತು ಸೈಡ್ ಚಟ್ನಿ ಅದು ಏನು ಬೇಕಾಗಲ್ಲ, ಯಾಕಂದರೆ ಇದರಲ್ಲೇ ಎಲ್ಲ ಇರುತ್ತಲ್ಲ. ಹಾಗಾಗಿ ನಾನಿಲ್ಲಿ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಆಮೇಲೆ ತುರ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ದೊಡ್ಡ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದು ಎರಡು ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾರೆಟ್ ಇತ್ತು, ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಮತ್ತೆ ಅದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಖಾರ, ಅರಿಶಿನ ಪುಡಿ. ಆಮೇಲೆ ಇದಕ್ಕೆ ನಾನು ಗೋಧಿ ಹಿಟ್ಟು ಅಷ್ಟೇ ಯೂಸ್ ಮಾಡ್ತಾ ಇರೋದು. ಗೋಧಿ ಹಿಟ್ಟಿಂದ ಯಾವ ಥರ ಇಮ್ಡೆ ಇನ್ಸ್ಟೆಂಟಾಗಿ ದೋಸೆ ಮಾಡೋದಂಥ ರೆಸಿಪಿನ ತೋರ್ತಾ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನಿವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಆ ಮಿಕ್ಸಿಂಗ್ ಬೌಲ್ಗೆ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ, ಅಥವಾ ಒಂದು ಅಥವಾ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇಮಿಡಿಯೇಟಾಗಿ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬಂದರೆ ಅತಿ ಬೇಗನೇನು ಕೂಡ ಮಾಡ್ಕೋಬೋದು ಇದನ್ನು. ಈಗ ಹೇಗೆ ಮಾಡೋದು ಅಂತ, ಇದಕ್ಕೆ ಏನೇನು ಹಾಕ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ನಾನಿವಾಗ ಏನದು ಆಲೂಗಡ್ಡೆನ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಲೂಗಡ್ಡೆನ ಬೇಯಿಸಿ ಆಮೇಲೆ ತುರ್ಕೊಂಡಿರೋದು. ಆಮೇಲೆ ಇದಕ್ಕೆ ನಾನೀಗ ಕ್ಯಾರೆಟ್ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಕ್ಯಾರೆಟ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಬೀಟ್ರೂಟ್ ಇದ್ದರೆ ಬೀಟ್ರೂಟ್ನು ಯೂಸ್ ಮಾಡ್ಕೋಬೋದು, ಬಟ್ ಬೀಟ್ರೂಟ್ ಇರಲಿಲ್ಲ, ಹಾಗಾಗಿ ನಾನು ಬೀಟ್ರೂಟ್ ಯೂಸ್ ಮಾಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೋಡಿ, ನಾನಿವಾಗ ಸಬ್ಬಸಿಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ ಸ ಚಿಕ್ಕ ಚಿಕ್ಕದಾಗಿ. ಇವಾಗ ಈರುಳ್ಳಿನ ಹಾಕೋಣ ಫ್ರೆಂಡ್ಸ್. ಈರುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿ ಇಷ್ಟಪಡೋಂಗಿಲ್ಲ ಅನ್ನೋರು ಸ್ವಲ್ಪ ಕಡಿಮೆನೇ ಯೂಸ್ ಮಾಡಿದ್ರು ನಡೆಯುತ್ತೆ, ಹಾಕಬೇಕಂತೇನಿಲ್ಲ, ಬಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇವಾಗ ಈರುಳ್ಳಿ ಹಾಕಿದ್ದೀನಿ. ಇವಾಗ ನಾನು ಅದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವನ್ನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗುತ್ತೆ, ಟೇಸ್ಟಿ ಆಗುತ್ತೆ, ಸ್ಮೂತಾಗಿ ಬರುತ್ತೆ. ಚಿಕ್ಕವರಿಂತ ದೊಡ್ಡವ್ರ ತನಕನೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಇದನ್ನು. ಇವಾಗ ಸ್ಕೂಲಿಂದ ಮಕ್ಕಳು ಬರ್ತಾರಲ್ಲ, ಅವ್ರು ಟಿಫಿನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಇಮಿಡಿಯೇಟಾಗಿ ಮಾಡ್ಕೋಬೋದು. ಮಕ್ಕಳು ದೋಸೆನ ತುಂಬ ಇಷ್ಟಪಟ್ಟು ತಿಂತಾರಲ್ಲ, ಹಾಗಾಗಿ ನಾನಿವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ ಫ್ರೆಂಡ್ಸ್. ಕಡಿಮೆ ಆದರೆ ಮತ್ತೆ ನೀವು ಮಿಕ್ಸ್ ಮಾಡ್ತೀರಲ್ಲ, ಆವಾಗ ಮತ್ತೆ ನೀವು ಉಪ್ಪನ್ನ ಸೇರಿಸ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಇದಕ್ಕೆ ಹಸಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಡ ಅಂದರೆ ಕೆಂಪು ಖಾರನೂ ಹಾಕೋಬೋದು. ಮಕ್ಕಳು ಚಿಕ್ಕವರು ಇರ್ತಾರಲ್ಲ, ಕೆಂಪು ಖಾರನೂ ಹಾಕೋಬೋದು. ನಾನು ಇವಾಗ ಇದಕ್ಕೆ ಹೆಚ್ಚು ಬಿಟ್ಟಾದರೂ ಹಾಕೋಬೋದು. ನಾನು ಇದಕ್ಕೆ ಹೆಚ್ಚು ಹಾಕ್ತಾ ಇಲ್ಲ, ಪೇಸ್ಟ್ ಇತ್ತು ಪೇಸ್ಟ್ ಹಾಕ್ತಾ ಇದ್ದೀನಿ. ಅಂದರೆ ಬಾಯಲ್ಲಿ ಸಿಗಲ್ಲ ಖಾರ, ಹಾಗಾಗಿ ಚಿಕ್ಕ ಮಕ್ಕಳಿದ್ರೆ ದಯವಿಟ್ಟು ಖಾರನ ಕಡಿಮೆ ಹಾಕಿ. ಚಿಕ್ಕ ಮಕ್ಕಳಿಲ್ಲ ದೊಡ್ಡವರಷ್ಟೇ ತಿಂತಾರೆ ಅಂದರೆ ಖಾರ ಜಾಸ್ತಿ ಹಾಕೋದ್ರು ಮಾಡ್ಕೋಬೋದು. ನನ್ನ ಮಕ್ಕಳು ಚಿಕ್ಕವ್ರು ಇದ್ದಾರಲ್ವ, ಹಾಗಾಗಿ ಅವ್ರು ಖಾರ ಜಾಸ್ತಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೀನಿ. ನೀವು ಕಲರಿಗೋಸ್ಕರ ಬೇಕಾದರೂ ಕ್ಯಾ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ನಾನು ಅಚ್ಚ ಖಾರದ ಪುಡಿ ಚೂರೇ ಚೂರು ಹಾಕ್ಕೋತೀನಿ ಫ್ರೆಂಡ್ಸ್. ನೋಡಿ, ಒಂದು ಚೂರೇ ಚೂರು ಹಾಕ್ತಾ ಇದ್ದೀನಿ ನಾನು. ಇದು ಖಾರನೂ ಇದೆ ಅದಕ್ಕಾಗಿ, ಯಾಕಂದರೆ ಈಗ ಮೊದಲೇ ನಾವು ಹಸಿಮೆಣ್ಸಿಕಾಯಿ ಪೇಸ್ಟ್ನ ಹಾಕ್ಕೊಂಡ್ಬಿಟ್ಟಿದ್ದೀವಿ, ಅದಕ್ಕಾಗಿ. ನೋಡಿ ಫ್ರೆಂಡ್ಸ್, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಮೇಲೆ ನಾವು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ದೋಸೆ ಹಿಟ್ಟು ಹದಕ್ಕೆ ಹಾಕೋಬೇಕು, ಮಾಡ್ಕೋಬೇಕು ಫ್ರೆಂಡ್ಸ್. ದೋಸೆ ಹಿಟ್ಟು ಹದಕ್ಕೆ ಅಂದರೆ ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ಇರಬೇಕು. ಯಾವ ಥರ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಾನಿವಾಗ. ನೋಡಿ ಫ್ರೆಂಡ್ಸ್, ನಾನಿವಾಗ ಈ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ಗಂಟು ಇಲ್ದರೆ. ಏಕೆಂದರೆ ಗೋಧಿ ಹಿಟ್ಟನ್ನ ಆಮೇಲೆ ಆಲೂಗಡ್ಡಿನ ಯೂಸ್ ಮಾಡಿದ್ವಲ್ಲ, ಅದು ಗಂಟು ಗಂಟು ಥರ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನಿವಾಗ ಇದನ್ನು ಯಾವ ಹದಕ್ಕೆ, ನೀವು ಇದನ್ನು ರೆಸ್ಟ್ ಆದರೂ ಮಾಡಿಬಿಡ್ಬೋದು, ನಾನು ಇದು ಇಮಿಡಿಯೇಟ್ ಆಗಾದರೂ ಮಾಡ್ಕೋಬೋದು, ತೋರಿಸ್ತೀನಿ ನೋಡಿ. ಇದು ಈ ಥರ ಈ ಹದಕ್ಕಿರಬೇಕಿದು. ಈ ಥರ ಇದ್ದರೆ ನಾವು ಇಮಿಡಿಯೇಟಾಗಿ ಮಾಡ್ಕೋಬೋದು. ಇಮಿಡಿಯೇಟ್ ಆಗಾದರೂ ಮಾಡ್ಕೋಬೋದು. ನಾನಿವಾಗ ನನ್ನ ಮಗಳು ಇನ್ನೂ ಬಂದಿಲ್ಲಲ್ಲ, ಹಾಗಾಗಿ ಈಗ ಅವಳು ಬಂದ ತಕ್ಷಣವೇ ಹಾಕ್ತೀನಿ ನಾನು ಇವಾಗ. ಇದಕ್ಕೆ ನೀವೇ ಬೇಕಾದರೆ ಬಾಂಬೆ ರವಾನ ಯೂಸ್ ಮಾಡ್ಕೋಬೋದು. ಅಗದಿ ಸ್ಮೂತಾಗಿ ಆಗಿ ಬರತ್ತಿದು. ನಮಗೆ ಅಗದಿ ಸ್ಮೂತ್ ಇಷ್ಟ ಆಗಲ್ಲ ಅಂದರೆ ನೀವು ಬಾಂಬೆ ರವಾ ಅಥವಾ ಇಡ್ಲಿ ರವಾ ಮನೆಯಲ್ಲಿದ್ದರೆ ಅದನ್ನು ಚೂರು ಹಾಕ್ಕೊಂಡ್ಬಿಟ್ಟು ಅದು ರವೆ ರವೆನ ಹಾಕ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಕೆ ಬಿಡಬೇಕಾಗತ್ತೆ. ಯಾಕೆಂದರೆ ರವೆ ಎಲ್ಲ ಚೆನ್ನಾಗಿ ನೆನ್ಕೋಬೇಕದು. ಹಾಗಾಗಿ ನಾನಿವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನಾನು ಇದಕ್ಕೆ ಯಾವುದೇ ಥರದ ಮಸಾಲೆ ಅದು ಹಾಕ್ತಾಯಿಲ್ಲ, ಜಸ್ಟ್ ಉಪ್ಪು ಖಾರ ಈ ಥರ ವೆಜಿಟೇಬಲ್ದು ಹಾಕ್ಕೊಟ್ಬಿಟ್ರೆ ಮಕ್ಕಳಿಗೆ ತರಕಾರಿ ತಿನ್ನೋಕ್ಕೆ ಕಷ್ಟ, ತಿನ್ನಲ್ಲ ಅನ್ನೋರು ಈ ಥರ ಹಾಕ್ಕೊಂಡ್ಬಿಟ್ರೆ ಅವರು ಸುಲಭವಾಗಿ ತಿಂತಾರೆ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಯಾಕಂದರೆ ಮಕ್ಕಳು ವೆರೈಟಿ ವೆರೈಟಿ ಇಷ್ಟಪಡ್ತಾರಲ್ಲ, ಹಾಗಾಗಿ ನಾವು ಯಾವುದಾದ್ರೂ ಒಂಥರ ವೆರೈಟಿನ ಟ್ರೈ ಮಾಡ್ತಾ ಇರಬೇಕು. ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು, ಒಮ್ಮೆ ಟ್ರೈ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋ ಯಾರು ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you. ನೋಡಿ ಫ್ರೆಂಡ್ಸ್, ಇಷ್ಟು ಸ್ಮೂತಾಗಿ ಬರ್ತಾವೆ ಇವೆ. ನೋಡಿ, ಈ ಥರ ನಾವು ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.